ಬಳ್ಳಾರಿ ನಗರದ ಮುಸ್ಲಿಂ ಕಬರಸ್ತಾನದಲ್ಲಿ ಯೂತ್ ರೆವಲ್ಯೂಷನ್ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಿದೆ. ಕಳೆದ ಮೂರು ತಿಂಗಳಿನಿಂದ ಪ್ರತಿ ಭಾನುವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೆ ನೂರಾರು ಯುವಕರು ಹಾಗೂ ಸ್ಥಳೀಯರು ಭಾಗವಹಿಸಿ ಕಬ್ರಸ್ತಾನ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛಗೊಳಿಸುತ್ತಿದ್ದಾರೆ. ಕಸ ಕಡ್ಡಿ ತೆರವು, ಬಡಾವಣೆ ಪರಿಶೀಲನೆ, ಗಿಡಗಳ ಸಂರಕ್ಷಣೆ ಸೇರಿದಂತೆ ವಿವಿಧ ಸೇವಾ ಕಾರ್ಯಗಳನ್ನು ಶಿಸ್ತುಬದ್ಧವಾಗಿ ಕೈಗೊಳ್ಳಲಾಗುತ್ತಿದೆ. ಈ ಸೇವಾ ಚಟುವಟಿಕೆಗೆ ಸ್ಥಳೀಯ ನಿವಾಸಿಗಳು ಹರ್ಷ ವ್ಯಕ್ತಪಡಿಸಿ ಬೆಂಬಲ ಸೂಚಿಸಿದ್ದಾರೆ. ಯಾವುದೇ ರಾಜಕೀಯ ಹಸ್ತಕ್ಷೇಪ ಅಥವಾ ಭೇದಭಾವವಿಲ್ಲದೆ ಸಮುದಾಯದ ಒಗ್ಗೂಡಿಕೆಯ ಸೇವೆಯಾಗಿ ಈ ಕಾರ್ಯಕ್ರಮ ನಡೆಯುತ್ತಿದೆ ಎಂದು ಯೂತ್ ರೆವಲ್ಯೂಷನ್ ತಂಡದ ಹರ್ಷದ್ ತಿಳಿಸಿದ್ದಾರೆ. ಇಲ್ಲಿ ಯಾರೂ ಕೀಳು ಮೇಲು ಇಲ್ಲ, ಎಲ್ಲರೂ ಒಟ್ಟಾಗಿ ದೇವರ ಮನೆ ಕೆಲಸಕ್ಕೆ ಸೇವೆ ಸಲ್ಲಿಸುತ್ತಿದ್ದೇವೆ ಎಂದು ಮಾಧ್ಯಮದ ಜೊತೆ ಮಾತನಾಡಿದರು.
ಯೂತ್ ತಂಡ ಹಾಗೂ ಎಲ್ಲಾ ಯುವಕರ ಕಡೆಯಿಂದ ಕಬ್ರಸ್ತಾನದಲ್ಲಿ ಎಲ್ಲ ನಾವು ಪ್ರತಿಯೊಂದು ಭಾನುವಾರ ಎರಡೂವರೆಯಿಂದ ಸಾಯಂಕಾಲ ಐದೂವರೆಯಿಂದ ಭಾಗವಹಿಸ್ತಾ ಇದೀವಿ. ಯಾಕೆ ಏಕೆ ಯಾಕೆ ನಾವು ಭಾಗಿಸ್ತಾ ಭಾಗವಹಿಸ್ತಾ ಇದೀವಿ ಅಂದ್ರೆ, ಇಲ್ಲಿ ನಾವು ಕ್ಲೀನಿಂಗ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಪ್ರತಿಯೊಂದು ಏ, ನಮ್ಮ ಕಬರಸ್ಥಾನ ಆಗಲಿ, ಈದ್ಗಾ ಆಗ್ಲಿ, ಕನಿಷ್ಠ ಒಂದು ಏ- ಒಂದೂವರೆ ವರ್ಷ, ಎರಡು ವರ್ಷದಿಂದ ಇದ್ರ ಕಾರ್ಯಕ್ರಮ ನಡೀತಿದೆ. ಸೊ ಕಡೆ ನನ್ನ ಕಡೆಯಿಂದ ಒಂದು ವಿನಂತಿ ಏನಪ್ಪಾ ಅಂದ್ರೆ, ನಾವು ಎಲ್ಲಾ ಮಸೀದಿಗಳಲ್ಲಿ, ಮದ್ರಸಗಳಲ್ಲಿ ಅನೌನ್ಸ್ಮೆಂಟ್ ಮಾಡಿದೀವಿ, ಎಲ್ಲಾ ಯುವಕರು, ನಮ್ಮ ಮುಖಂಡರು ಎಲ್ಲರೂ ಭಾಗವಹಿಸ್ಬೇಕಂತೇಳಿ. ಸೊ ಎಲ್ಲರೂ ಬರ್ತಿದ್ದಾರೆ, ಎಲ್ಲರೂ ಬರ್ತಿದ್ದಾರೆ. ವಾಲಂಟ್ರಿ ಆಗಿ ಇನ್ನ ದೊಡ್ಡ ಮಟ್ಟಕ್ಕೆ ಬರ್ಬೇಕಂತೇಳಿ ಒಂದು ವಿನಂತಿ.